ಹಾ
ನಮಗ ಮೊಳಕಾಲ್ ತ್ರಾಸ ಭಾಳ ಐತ್ರಿ.
ಹ್ಮ್
ಇಲ್ಲಿ ಮುತ್ಯಾರ ಮಠಕ್ಕೆ ಮೂರು ಸಲ ಬಂದಿನ, ನಮ್ಗೆ ಉಳ್ಕು ಎಲ್ಲ ಕಾಲಿಂದ ನೋವು ಎಲ್ಲ ಕಮ್ಮಿ ಆಗ್ಯದ.
ಹ್ಮ್
ಮತ್ತು ಬಟಾಟಿ, ಬದನೆಕಾಯಿ, ಕಡ್ಲಿ ಬ್ಯಾಳಿ ಇಂಥವೆಲ್ಲ ಪಥ್ಯ ಮಾಡೀವಿ.
ಹ್ಮ್
ಚಿಕನ್ನ ಮಟನ್ ಏನೂ ತಿಂದಿಲ್ಲ.
ಹ್ಮ್
ಅಪ್ಪಗಳು ಯಾವ ಪ್ರಕಾರ ಹೇಳ್ಯಾರ ಆ ಪ್ರಕಾರ ನಾವು ಮಾಡೀವಿ. ಮಾಡಿದಕ್ಕೆ ನಮ್ಮ ಶರೀರ ಕರ್ಮ ಅಂತೂ ಹೋಳಾಗ್ಯದ.
ಹ್ಮ್
ಈಗೇನು ನಮ್ಗೆ ಯಾವ್ದು ನೋವಿಲ್ಲ. ಕುಂದ್ರಲಾಕ್ ಬರ್ತಿದ್ದಿಲ್ಲ, ನಿರ್ದಾಡ್ಲಕ್ ಬರ್ತಿದ್ದಿಲ್ಲ.
ಹ್ಮ್
ಅಂಥವೆಲ್ಲ ನಾವು ನಿರ್ದಾಡ್ಲಕತ್ತೀವಿ. ಇದು ಹೊಲ್ದಾಗ ಕೆಲಸ ಸಹಿತ ಮಾಡ್ಲಕತ್ತೀವಿ.
ಯಾವ್ರಿಂದ ಬಂದಿರಿ?
ನಮ್ಮ ಇಂಗ್ಲೀಷ್ ಬಂದೀವಿ.
ತಾಲೂಕು, ಜಿಲ್ಲಾ?
ತಾಲೂಕು ಬಾಗೇವಾಡಿ, ಜಿಲ್ಲಾ ಬಿಜಾಪುರ.
ಕೈ ಅಂತ ಪೂರ್ತಿ ಕಮ್ಮಿ ಆಗ್ಯದಲ್ಲ?
ಹ್ಞೂ, ಕೈ ಕಮ್ಮಾಗ್ಯಾವ, ಆರಾಮಾಗ್ಯದ ನಮ್ಗೆ.
ಆರಾಮಾಗ್ಯದ. ನೀವೇನ್ ಹೇಳ್ತೀರಿ ಮಂದಿಗೆ?
ನಾವು ಆರಾಮಾಗಿ ಅಂತ ಹೇಳ್ತೀವಿ ರೀ.
ಇಲ್ಲ ಏನು
ಹಾಂ, ಹೋಗಿದ್ಕ ದುಡ್ಕೊಂಡಿದ್ಕ ಫಲ ಸಿಕ್ಕದ ಅಂತ ಹೇಳ್ತೀವಿ ರೀ.
ದವಾಖಾನೆ ಹೋಗಿ ಎಷ್ಟೋ ಮಂದಿ ಆರಾಮಾಗಿಲ್ಲ.
ನಾನು ದವಾಖಾನೆ ಅಡ್ಡಾಡಿ ಬಂದೀನಿ.
ಹಾ ಇಲ್ಲ ಬಾ ಅಲ್ಲ, ಬಾಳ ಮಂದಿ ಕೇಳ್ತಿರ್ತಾರ, ದವಾಖಾನೆಗೆ ಕಮ್ಮಾಗಿಲ್ಲ, ಇಲ್ಲನ್ ಕಮ್ಮಾಕತ್ ಬಾಳ ಮಂದಿ ಕೇಳ್ತಾರ ಅದು.
ಮಿರಾಜ್ ಆಗ್ಯದ್ರಿ, ಹುಬ್ಳಿ ಆಗ್ಯದ್ರಿ ಅಂದಾರಿ. ನಮ್ಗೆ ಏನ್ ಮಾಡ್ತಾನ ಮಾಡ್ತಾನ ನಮಗ್ ಸುದ್ದಿನ ಮೇಲೆ ನಾವು ನಂಬಿಟ್ಟು ಬಂದೀವಿ.
ಹ್ಮ್
ಮಿರಾಜ್ ಆಗ್ಯದ್ರಿ, ಹುಬ್ಳಿ ಆಗ್ಯದ, ಬಿಜಾಪುರ ಆಗ್ಯದ್ರಿ, ಸೊಲಾಪುರ ಆಗ್ಯದ, ಎಲ್ಲ ಅಡ್ಡಾಡಿ ನಿಮ್ ಬಳಿ ಬಂದೀವ್ರಿ, ಅಡ್ಡಾಡ್ಲಕತ್ತೀವಿ.
ಹಾ ಹಾ
ಮುಂದಿಂದ ಏನದ ಭಗವಾನ್ ಬಿಟ್ಟಿದ್ರು.
ಆರಾಮಾಗ್ಯದ.
ಹಾ, ನಮ್ಗೆ ಆರಾಮಾಗ್ಯದ.
ಹಾ, ಮತ್ ನಿಮ್ಗೆ ಹೆಂಗಾಗೈತಿ?
ಯರ್ಗಲ್ ರೀ, ಬಿಜಾ ಯರ್ಗಲ್ ರೀ.
ಸಿಂದಗಿ ತಾಲೂಕ್? ಇಲ್ಲಿ ಸಿಂದಗಿ ಬಲ್ಲಿ ಯರ್ಗಲ್ಲ.
ಹ್ಞೂ ರೀ, ಬಿಜಾಪುರ ತಾಲೂಕು ರೀ.
ಹಾ ಹಾ
ನಮ್ಗೆ ಮೊಳಕಾಲ ಭಾಳ ತ್ರಾಸ, ಕೂಡ್ಲಕ್ ಬರ್ತಿಲ್ಲ ರೀ, ಏಳಕ್ ಬರ್ತಿಲ್ಲ ರೀ.
ಹಾ
ಹೊಲ್ದಾಗ ಕೆಲಸ ಮಾಡ್ಕೊಡ್ತೀನಿ ರೀ.
ಬರಾಬರಿ.
ಈಗ ಆರಾಮಾಗಿ ತಿರ್ಗಾಡ್ತೀರಿ ಕೆಲಸ.
ಎಷ್ಟು ಎಷ್ಟು ವಾರ ಬಂದಿರಿ?
ಹೊಟ್ಟೆ ಒಂದೇ ವಾರನೇ ಕಮ್ಮಿ ಆಗ್ಯದ ರೀ.
ಒಂದ್ ವಾರ ಆರಾಮಾಗೈತಿ.
ಆರಾಮಾಗ್ಯದ, ಪೂರ್ತಿ ಕ್ಲಿಯರ್ ಆಗ್ಯದ.
ಈಗ ಪೂರ್ತಿ ಕ್ಲಿಯರ್ ಇದೆ. ಪತ್ತೆ ಏನೇನ್ ಮಾಡಿದ್ರಿ?
ಹೊಟ್ಟೆ ಕೂಡ್ಲಕ್ ಬರ್ತಿಲ್ಲ ರೀ ಹೊಟ್ಟೆ ರೀ.
ಹಾ.